ಪ್ರೀತಿಯಲ್ಲಿ ನನ್ನ ಸಹೋದರ ಸಹೋದರಿಯೇ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬೆಳಗಿನ ವಂದನೆಗಳೊಂದಿಗೆ ಬೆಳಗಿನ ಸಂದೇಶವನ್ನು ಕೇಳಲು ಸಿದ್ಧರಿರುವ ಎಲ್ಲರಿಗೂ ದೇವರ ನಾಮದಲ್ಲಿ ವಂದಿಸುತ್ತೇನೆ. ಸರ್ವರನ್ನು ಸಮರ್ಪಿಸಿ ದೇವರಲ್ಲಿ ಪ್ರಾರ್ಥಿಸಿದ್ದೇನೆ. ಮಗು, ನಾವು ಈ ದಿನ ಒಂದು ವಚನವನ್ನು ಆರಿಸಿಕೊಂಡಿದ್ದೇನೆ. ಯೆಶಾಯನು ಬರೆದ ಪುಸ್ತಕದಲ್ಲಿ ಒಂಬತ್ತನೇ ಅಧ್ಯಾಯ ಆರನೇ ವಚನ. ಮಗುವೊಂದು ಹುಟ್ಟಿತೆಮಗೆ, ವರಪುತ್ರನು ಕೊಟ್ಟಿಹರೆಮಗೆ, ಆತನ ಕೈಯಲ್ಲಿಯುವುದು ರಾಜ್ಯಾಡಳಿತ. ಪ್ರೀತಿಯ ದೇವಜನರೇ, ನಮಗೆ ದೇವರು ಕೊಡುವಂಥ ಪ್ರತಿಯೊಂದು ವಾಕ್ಯವು ಪ್ರತಿದಿನವೂ ಬಹುಮುಖ್ಯವಾಗಿದೆ. ಕ್ರಿಸ್ಮಸ್ ಆಗಮನದ ಸಮಯದಲ್ಲಿ ಒಂದು ವಾಕ್ಯವನ್ನು ಓದಿ ನಾವು ಧ್ಯಾನಿಸುವಾಗ ಕರ್ತರು ನಮ್ಮ ಸಂಗಡ ಇದ್ದಾರೆ ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಕ್ರಿಸ್ಮಸ್ ಹತ್ತಿರವಾಗುವ ಈ ಸಮಯದಲ್ಲಿ ಯೇಸು ಕ್ರಿಸ್ತರ ಆಗಮನವು ನಮಗೆ ಬಹು ಸಂತೋಷವುಳ್ಳದ್ದು. ನಮ್ಮ ಹೃದಯದಲ್ಲಿ ಶಾಂತಿ, ಪ್ರೀತಿ ಮತ್ತು ಸಂತೋಷದಿಂದ ತುಂಬಲಿ ಎಂಬುದಾಗಿ ನಾನು ಪ್ರತಿದಿನವೂ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ದೇವರು ನಮಗೆ ಪ್ರತಿದಿನವೂ ಒಂದೊಂದು ವಾಕ್ಯವನ್ನು ಕೊಟ್ಟು ಆಶೀರ್ವದಿಸಲಿದ್ದಾರೆ. ಅದನ್ನು ನಾವು ಪ್ರತಿದಿನವೂ ಸ್ವೀಕರಿಸಿಕೊಂಡು ದೇವರ ವಾಕ್ಯವನ್ನು ಮನಸ್ಸಿನಲ್ಲಿ ಬೇರೂರುವಂತೆಯೂ ಮಾಡಿ ದೇವರು ನಮ್ಮ ಹೃದಯದಲ್ಲಿ ವಾಸಿಸುವ ಸೌಭಾಗ್ಯವನ್ನು ನಮಗೆ ಕೊಟ್ಟಿದ್ದಾರೆ. ದೇವರು ಪ್ರತಿಕ್ಷಣವೂ ಬಂದು ನಮ್ಮ ಹೃದಯದಲ್ಲಿ ವಾಸಿಸುವೆಂದು ನಾವು ದೇವರಲ್ಲಿ ಪ್ರಾರ್ಥಿಸೋಣ. ಆಮೇನ್.